ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಒಂದು ಬಹಳ ಪ್ರಮುಖವಾದಂಥ ಅಪ್ಡೇಟ್ ಬರ್ತಾ ಇರುವಂತದ್ದು. ಸೊ ನಿನ್ನೆ ಅಷ್ಟೇ ಬಂದಿರತಕ್ಕಂಥ ಅಪ್ಡೇಟ್ ಇದು. ಸೊ ಡೇಟ್ ಅಬ್ಸರ್ವ್ ಮಾಡಿ, 24 ಮೇ. ಅಂದ್ರೆ ಈಗಾಗಲೇ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸೊ ಮೊನ್ನೆ ಅಷ್ಟೇ ಸ್ಟೇಟ್ ಗೌರ್ಮೆಂಟ್ ಇಂದ ಒಂದು ನೋಟಿಫಿಕೇಶನ್ ಬಿಡುಗಡೆ ಆಗಿದೆ. ಸೊ ಯಾವ್ದಕ್ಕೆ ಸಂಬಂಧಪಟ್ಟಿದ್ದು ಅಂದ್ರೆ ಪ್ರೈಮರಿ ಮತ್ತೆ ಹೈಸ್ಕೂಲ್ಸ್ ಅಲ್ಲಿ 2025 ಮತ್ತೆ 26ನೇ ಸಾಲಿಗೆ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ಳಿಕ್ಕೆ ಅಧಿಸೂಚನೆಯನ್ನ ಬಿಡುಗಡೆ ಮಾಡಿದ್ದಾರೆ. ಸುಮಾರು 51,000 ಅತಿಥಿ ಶಿಕ್ಷಕರನ್ನ ತಗೊಳ್ಳಿಕ್ಕೆ. ಅಂದ್ರೆ ಈಗ ಹೇಳ್ತಿರೋದೇನು, ಸುಮಾರು 51,000 ಗೆಸ್ಟ್ ಟೀಚರ್ಸ್ ಅನ್ನ ಅಪಾಯಿಂಟ್ ಮಾಡ್ಕೊಂಡ್ರು ಕೂಡ ರಾಜ್ಯದಲ್ಲಿ ಸುಮಾರು 19,000ಕ್ಕೂ ಹೆಚ್ಚು ಶಿಕ್ಷಕ ಹುದ್ದೆಗಳು ಇನ್ನೂ ಕೂಡ ಹಾಗೆ ಖಾಲಿ ಉಳ್ಕೊಳ್ಳುತ್ತೆ. ಇದನ್ನೆಲ್ಲ ಫುಲ್ಫಿಲ್ ಮಾಡೋದು ಯಾರು ಅಂತಕ್ಕಂಥದ್ದು ದೊಡ್ಡ ಪ್ರಶ್ನೆ ಆಗಿದೆ ಈಗ. ಅದಕ್ಕೆ ಸಂಬಂಧಪಟ್ಟಿದೆ ಒಂದು ಮಾಹಿತಿ ಇದು. ಹಾಗಾಗಿ ನಮ್ಮ ವಾಹಿನಿಯಿಂದ ಹೇಳಲೇಬೇಕು ಅನಿಸ್ತು, ಹೇಳೋ ಪ್ರಯತ್ನ ಅಷ್ಟೇ. ಈಗ ಕ್ವಿಕ್ ಆಗಿ ಮುಗಿಸ್ಬಿಡ್ತೀನಿ ನಾನು ಒಂದು 5ರಿಂದ 6 ನಿಮಿಷದಲ್ಲಿ ವಿವರವಾಗಿ ಎಲ್ಲವನ್ನ. ನೋಡಿ, ವೆರಿ ಫಸ್ಟ್ ಹೆಡಿಂಗ್ ಅಲ್ಲೇನೆ ಸರ್ಕಾರಿ ಶಾಲೆಗಳಲ್ಲಿ ಸುಮಾರು 61,525 ಶಿಕ್ಷಕರ ಕೊರತೆ ಇದೆ. ಅತಿಥಿ ಶಿಕ್ಷಕರ ನೇಮಿಸಿಯೂ ಕೂಡ ಇನ್ನೆಷ್ಟು ಕೊರತೆ ಇದೆ ಅಂತ ಹೇಳಿದ್ದಾರೆ. ಈಗ ನೋಡಿ, ಇಲ್ಲಿ ಕೊಟ್ಟಿರುವಂತದ್ದು ಸೊ ಓವರ್ ಆಲ್ ಶಿಕ್ಷಕ ಹುದ್ದೆಗಳು ಖಾಲಿ ಇರುವಂತದ್ದು 61,525 ಅಂತ ಹೇಳ್ತಾ ಇದ್ದಾರೆ. ಅದಕ್ಕಿಂತ ಜಾಸ್ತಿ ಇದೆ ಈಗ ಎಲ್ಲವನ್ನ ಕರೆಕ್ಟ್ ಆಗಿ ತಗೊಬಿಟ್ರೆ ರೇಷಿಯೋಗಳನ್ನ. ಸೊ ಹೀಗೆ ಆದ್ರೆ ಇಲ್ಲಿ ಹೇಳ್ತಾ ಇರೋದೇನೋ ಅವರು, ಇದೇ ರೀತಿಯ ಶಿಕ್ಷಕರ ಸಮಸ್ಯೆಗಳು ನಮ್ಮ ರಾಜ್ಯದಲ್ಲಿ ಆಯ್ತು ಅಂದ್ರೆ ಇದರ ಪರಿಣಾಮದಿಂದಾಗಿ ನೋಡಿ ಇಲ್ಲಿ ಕ್ಲಿಯರ್ ಆಗಿ ಹೇಳ್ತಾರೆ, ಸರ್ಕಾರಿ ಶಾಲೆ ಮಕ್ಕಳ ಕಲಿಕೆ ಮತ್ತು ಫಲಿತಾಂಶದ ಮೇಲೆ ಗಂಭೀರ ಸ್ವರೂಪದ ಪರಿಣಾಮ ಬೀರ್ತಾ ಇದೆ. ಆದ್ರೆ ರಾಜ್ಯ ಸರ್ಕಾರ ಮಾತ್ರ ಅತಿಥಿ ಶಿಕ್ಷಕರನ್ನೇ ನೆಚ್ಚಿಕೊಂಡು ಶಾಲೆಯನ್ನ ನಡೆಸ್ತಾ ಇದೆ. ಈಗ ಕೇಳ್ತಾರೆ, ಮೀಡಿಯಾದವರು ಸಾಕಷ್ಟು ಕೇಳ್ತಾರೆ, ಸುಮಾರು ನಿಯರ್ಲಿ 60,000 ಆಫ್ ಟೀಚರ್ ಸ್ಟೇಟ್ ಅಲ್ಲಿ ಗಂಭೀರವಾದಂತ ಸ್ವರೂಪ ಇದೆಯಲ್ಲ, ಸಮಸ್ಯೆ ಇದೆಯಲ್ಲ, ಇದನ್ನ ಯಾರು ಬಗೆಹರಿಸ್ತಾರೆ, ನೀವು ಯಾವಾಗ ರಿಕ್ರೂಟ್ ಮಾಡ್ತೀರಾ ಅಂತ. So at the same time answer ಮಾಡ್ತಾರೆ ಅವರು. ಅದಕ್ಕೇನೆ ನೋಟಿಫಿಕೇಶನ್ ಮಾಡೋವರೆಗೆ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಸುಮಾರು ಈ ವರ್ಷ ಬಹಳ ಬೇಗ 51,000 ಅತಿಥಿ ಶಿಕ್ಷಕರನ್ನ ಈಗಾಗಲೇ ಆದೇಶ ಮಾಡಿದೀವಿ, ಅವ್ರನ್ನ ತಗೊಳ್ತೀವಿ ಅಂತ ಅದೊಂದು ಕರೆಕ್ಟಾಗಿ ಹೇಳ್ಬಿಡ್ತಾರೆ. ಈಗ ಅವ್ರು ಕೇಳ್ತು ಅಂದ್ರೆ ಅದನ್ನೇ ಹೇಳೋದು ಈಗ ಅವರು. ಬಟ್ ಯಾವಾಗ ನೋಟಿಫಿಕೇಶನ್ ಮಾಡ್ತೀನಿ ಅಂತ ಹೇಳಿದ್ರೆ, ಇಂಟರ್ನಲ್ ರಿಸರ್ವೇಷನ್ಸ್ ಬಂತು ಅಂದ್ರೆ ಇಮಿಡಿಯೇಟ್ ನಾವು ಮರುದಿನವೇ ನೋಟಿಫಿಕೇಶನ್ ಮಾಡ್ತೀವಿ ಅಂತ ಹೇಳಿದ್ರೆ ಗೊತ್ತಿಲ್ಲ ಅದು ಯಾವ ರೀತಿಯಾದಂಥ ಸಿದ್ಧತೆ ಬಹಳ ಬೇಗ ಅದನ್ನ ಮಾಡ್ತಾರೆ ಅಂತ. ನೋಡಿ ಇಲ್ಲಿ ಹೇಳ್ತಾರೆ ಈಗ. ಸೊ ಒಂದೆಡೆ ಶಿಕ್ಷಕ ಹುದ್ದೆಗಳು ಖಾಲಿ ಇದ್ದು, ಮತ್ತೊಂದೆಡೆ TET ಪರೀಕ್ಷೆಯಲ್ಲಿ ಇದುವರೆಗೂ ಅರ್ಹತೆಯನ್ನು ಪಡ್ಕೊಂಡಿರ್ತಕ್ಕಂಥ ಅಭ್ಯರ್ಥಿಗಳೆಷ್ಟು, ಸುಮಾರು 1.5 ಲಕ್ಷ ಮಂದಿಗೂ ಹೆಚ್ಚು. ಅವರು ಈಗ ಶಿಕ್ಷಕರ ನೇಮಕಾತಿಯ ಒಂದು ಅಧಿಸೂಚನೆಗಾಗಿ ಅವರು ಕಾಯ್ತಾ ಇದ್ದಾರೆ ಈಗ. ಇನ್ನು ಟೀಚರ್ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಮಾಡಿ ಹೆಚ್ಚು ಕಡಿಮೆ 3 ವರ್ಷ ಆಗೋಯ್ತು ಈಗ. 2022 ಮಾರ್ಚ್ ತಿಂಗಳಾಗಿತ್ತು ಅದು, ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಮಾಡಿದಂತ ಒಂದು ಟೀಚರ್ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಅದು. ಸೊ ಇಲ್ಲಿವರೆಗೆ ಯಾವುದೇ ರೀತಿಯ ಆ ಥರದ್ದು ನೋಟಿಫಿಕೇಶನ್ ಬಿಡುಗಡೆ ಆಗಿಲ್ಲ. ನೋಡಿ ಅದನ್ನು ಹೇಳ್ತಾರೆ, ಹಿಂದಿನ ಸರ್ಕಾರ ಇದ್ದಾಗ ಸುಮಾರು 15,000 ಟೀಚರ್ ನೋಟಿಫಿಕೇಶನ್ ಮಾಡಿತ್ತು. ಸೊ ಅದರಲ್ಲಿ ಎಕ್ಸಾಮ್ ಬರೆದು I think appoint ಆದವರು ಸುಮಾರು 13,352 ಜನ. ಅದರಲ್ಲಿ ಒಂದಷ್ಟು ಸಮಸ್ಯೆಗಳಾಗಿದೆ. ಈಗ ಆಯ್ಕೆಯಾಗಿದೆ ಎಷ್ಟು ಅಂದ್ರೆ 13,352 ಜನ ಅಲ್ಲಿ ಆಯ್ಕೆಯಾಗಿದ್ದಾರೆ. ಬಟ್ ಆದ್ರೆ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಆಗಿರ್ತಕ್ಕಂಥ ಅಭ್ಯರ್ಥಿಗಳು 12,141 ಜನಕ್ಕೆ ಮಾತ್ರ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಟ್ಟಿದ್ದಾರೆ. ಸೊ ಇನ್ನು ಇಲ್ಲಿ ಉಳಿದಂತ 1,000ಕ್ಕೂ ಹೆಚ್ಚಿನ ಮಂದಿ ಪ್ರಕರಣ ನ್ಯಾಯಾಲಯದಲ್ಲಿ ಇರುವುದರಿಂದ ಅವರು ಆಯ್ಕೆ ಆದ್ರೂ ಕೂಡ ಪ್ರಯೋಜನ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಜನ ಕೇಳ್ತಾರೆ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ್ರು ಕೂಡ ನನಗೆ ಆ ರಿಮೈನಿಂಗ್ ಅಪ್ಲಿಕೆಂಟ್ಸ್ ಕತೆ ಏನ್ ಸರ್, ಅಭ್ಯರ್ಥಿಗಳು ಟೀಚರ್ ಆಸ್ಪಿರೆಂಟ್ಸ್ದು ಅವರಿಗೆ ನೇಮಕಾತಿ ಆದೇಶ ಯಾವಾಗ ಕೊಡೋದು, ಕೋರ್ಟ್ ಕೇಸ್ ಯಾವಾಗ ಕ್ಲಿಯರ್ ಆಗುತ್ತೆ ಅಂತ ಅದು ಯಾರಿಗೆ ಹೇಳಿಕ್ಕಾಗತ್ತೆ? ಈಗ ರೂಲಿಂಗ್ ಮಾಡ್ತಿರೋದಕ್ಕಂತ ಗೌರ್ಮೆಂಟ್ಗೆ ಗೊತ್ತಿಲ್ಲ. ಅವರು ಯಾವ ಲಾಯರ್ನ ಹೇಗೆ ಅವ್ರು ನೇಮಕ ಮಾಡಿದಾರೋ ಸರ್ಕಾರದ ಪರವಾಗಿ, ಅಥವಾ ಆ ರಿಕ್ರೂಟ್ಮೆಂಟ್ ಏನು ಇಶ್ಯೂ ಆಗಿದೆ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ, ಸರಿಯಾದ ರೀತಿಯಲ್ಲಿ ವಾದವನ್ನು ಮಂಡಿಸ್ಲಿಕ್ಕೆ, ಎವಿಡೆನ್ಸನ್ನು ಪ್ರೊವೈಡ್ ಮಾಡಲಿಕ್ಕೆ ಅಥವಾ ಹ್ಯಾಂಡ್ ಓವರ್ ಮಾಡಲಿಕ್ಕೆ ಯಾರನ್ನು ನೇಮಕ ಮಾಡಿದ್ರು, ಸೊ ಎಷ್ಟು ಬೇಗ ಪ್ರಕರಣ ಇತ್ಯರ್ಥ ಆಗುತ್ತೋ ಅದೆಲ್ಲವೂ ಅವ್ರ ಮೇಲೆ ಬಿಟ್ಟಂತ ವಿಚಾರಗಳು ಅವೆಲ್ಲವೂ ಕೂಡ. ಸೊ ಗೊತ್ತಿಲ್ಲ, ಅಟ್ಲೀಸ್ಟ್ ಬಹಳ ಬೇಗ ಅದು ಸಾಲ್ವ್ ಆಗಿ ಪಾಪ ಯಾರೆಲ್ಲ ಆಯ್ಕೆ ಆಗಿದ್ರು ಅವ್ರಿಗೆಲ್ಲ ನೇಮಕಾತಿ ಆದೇಶ ಕೊಟ್ರೆ ಅವ್ರಿಗೂ ಕೂಡ ಈಗಾಗಲೇ ತುಂಬಾ ಜನ ಅಪಾಯಿಂಟ್ ಆಗಿ ಸರ್ವಿಸ್ ಮಾಡ್ತಾರೆ, ಅವರಲ್ಲಿ ಅವರು ಒಬ್ಬರಾಗಿ ಸರ್ವಿಸ್ ಮಾಡ್ಲಿಕ್ಕೆ ಈಗ ಆತುರದಿಂದ ಕಾಯ್ತಾ ಇದ್ದಾರೆ. ಅವ್ರಿಗೆ ಸಾಧ್ಯವಾದಷ್ಟು ಬೇಗ ಒಳ್ಳೇದಾಗ್ಲಿ ಅಂತಕ್ಕಂಥದ್ದೇ ನಮ್ಮ ಹಾರೈಕೆಯಲ್ಲಿ. ಸೊ ನೆಕ್ಸ್ಟ್ ನೋಡಿ ಇಲ್ಲಿ ಹೇಳ್ತಾರೆ, ಈಗ ಸುಮಾರು 61,525 ಸಾವಿರ ಶಿಕ್ಷಕ ಹುದ್ದೆಗಳು ಖಾಲಿ ಇದೆ. ನೋಡಿ ಇಲ್ಲಿ ರೇಷಿಯೋ ಪ್ರಕಾರ ಹೇಳ್ತಾರೆ ಅಂಕಿಅಂಶಗಳಲ್ಲಿ 41,905 ಪ್ರಾಥಮಿಕ ಮತ್ತು 4,871 ಪ್ರೌಢಶಾಲೆ. ಹೈಸ್ಕೂಲ್ಸ್ ಪ್ರೈಮರಿ ಸ್ಕೂಲ್ಸ್ ಇರುವಂಥದ್ದು ನಮ್ಮ ಸ್ಟೇಟಲ್ಲಿ 41,905, ಹೈಸ್ಕೂಲ್ಸ್ ಇರುವಂಥದ್ದು 4,871 ಈಗ. ಸೊ ಒಟ್ಟಾರೆಯಾಗಿ ಸುಮಾರು 46,776 ಶಾಲೆಗಳು ಈಗ ಕಾರ್ಯವನ್ನ ಮಾಡ್ತಾ ಇದ್ದಾವೆ. ನೋಡಿ ಇಲ್ಲಿ ಪ್ರೈಮರಿ ಲೆವೆಲ್ಗೆ ಪ್ರಾಥಮಿಕ ಶಾಲೆಗಳಿಗೆ ಮಂಜೂರಾಗಿರ್ತಕ್ಕಂಥ ಹುದ್ದೆಗಳೆಷ್ಟು? ಸುಮಾರು 1,88,531. ಇದು ಮಂಜೂರಾಗಿರೋ ಹುದ್ದೆಗಳು. ಕಾರ್ಯ ಮಾಡ್ತಿರತಕ್ಕಂಥವ್ರು ಎಷ್ಟು ಅದರಲ್ಲಿ ಮಂಜೂರಾಗಿರೋ ಹುದ್ದೆಗಳಲ್ಲಿ 1,38,802. ಈಗ ಲೆಸ್ ಮಾಡಬೇಕು, ಮಂಜೂರಾಗಿರೋ ಹುದ್ದೆಗಳಿಂದ ಯಾರು ವರ್ಕ್ ಮಾಡ್ತಿದ್ದಾರೆ ಟೀಚರ್ಸು ಆ ಸಂಖ್ಯೆಯನ್ನು ಲೆಸ್ ಮಾಡೋ ಉಳ್ಕೊಂಡಿದ್ದೆಷ್ಟು? ಸುಮಾರು 49,729, ಅಂದ್ರೆ ನಿಯರ್ಲಿ ಸುಮಾರು 50,000 ಹುದ್ದೆಗಳು ಖಾಲಿ ಇದೆ. ಇದು ಪ್ರೈಮರಿ ಲೆವೆಲ್ ಅಲ್ಲಿ. ಈಗ ಹೈಸ್ಕೂಲ್ಗೆ ಬರೋಣ. ಈಗ ಹೈಸ್ಕೂಲ್ಸ್ ಅಲ್ಲಿ ಮಂಜೂರಾಗಿರೋ ಹುದ್ದೆಗಳು ಎಷ್ಟು? 44,406. ಅದರಲ್ಲಿ ವರ್ಕ್ ಮಾಡ್ತಾ ಇರೋರು 32,610. ಈಗ ಮೈನಸ್ ಮಾಡಿದ್ರೆ ಸುಮಾರು 11,796 ಹುದ್ದೆಗಳು ಇನ್ನೂ ಖಾಲಿ ಇದೆ. ಈಗ ಪ್ರೈಮರಿಯಲ್ಲಿ ಹೈಸ್ಕೂಲ್ಸ್ ಅಲ್ಲಿ ಉಳ್ಕೊಂಡಿರ್ತಕ್ಕಂಥ ಖಾಲಿ ಹುದ್ದೆಗಳನ್ನು ನೀವು ಪ್ಲಸ್ ಮಾಡ್ತು ಅಂದ್ರೆ ಸುಮಾರು 61,525 ಶಿಕ್ಷಕ ಹುದ್ದೆಗಳು ನಮ್ಮ ಸ್ಟೇಟ್ ಅಲ್ಲಿ ಖಾಲಿ ಇರುವಂತದ್ದು. ಅದಕ್ಕೆ ಹೇಳಿದರೆ ನೀವು 51 ಜನ ಫುಲ್ಫಿಲ್ ಮಾಡ್ಕೊಂಡ್ರು ಕೂಡ ಇನ್ನೂ 19,000 ಟೀಚರ್ ಲ್ಯಾಕ್ ಸಮಸ್ಯೆ ಇನ್ನೂ ಹಾಗೆ ಉಳ್ಕೊಳ್ಳುತ್ತೆ. ಅದಕ್ಕೆಲ್ಲ ಸಜೆಷನ್ ಏನು, ಪರಿಹಾರ ಏನು, ಯಾವಾಗ ನೋಟಿಫಿಕೇಶನ್ ಮಾಡ್ತಾರೆ, ಅಷ್ಟು ಹುದ್ದೆಗಳ ನೇಮಕಾತಿ ನೀವು ಯಾವಾಗ ಮಾಡ್ತೀರಾ ಅಂತಕ್ಕಂಥದ್ದು. ಅಂದ್ರೆ 19,000 ಉಳ್ಕೊಳತ್ತು ಅಂತ ಅಂದ್ಬಿಟ್ಟು ಅದಕ್ಕೆ ಮಾತ್ರ ಮಾಡೋದಲ್ಲ. ಈಗ ಇಡೀ ಸ್ಟೇಟ್ ಅಲ್ಲಿ ಈಗ ನಾನು ಹೇಳದ್ನಲ್ಲ, ಈಗ ಅವರೇ ಹೇಳಿದ್ರಲ್ಲ ಅಂಕಿಅಂಶಗಳ ಪ್ರಕಾರವಾಗಿ ಹತ್ತತ್ರ 62,000 ಶಿಕ್ಷಕ ಹುದ್ದೆಗಳು ಖಾಲಿ ಇರುವಂಥದ್ದು. ಅವ್ರು ಹಂತ ಹಂತವಾಗಿ ಮಾಡ್ತೀವಿ ಅಂದ್ರೆ ಎವ್ರಿ ಇಯರ್ ರೆಗ್ಯುಲರ್ ಆಗಿ ಮಿಸ್ ಮಾಡದೆ ನೋಟಿಫಿಕೇಶನ್ ಮಾಡಬೇಕು. ಅವ್ರು 5,000 ಮಾಡ್ತಾರೋ, 10,000 ಮಾಡ್ತಾರೋ, 20,000 ಮಾಡ್ತಾರೋ, left to them. But regular recruitment ಮಾಡ್ತು ಅಂದ್ರೆ ಅಟ್ಲೀಸ್ಟ್ ಇದು ಕಾಲಕಾಲಕ್ಕೆ ಒಂದಷ್ಟು ಸಮಸ್ಯೆಗಳು ಹಂತ ಹಂತವಾಗಿ ಕಡಿಮೆ ಆಗ್ತಾ ಬರುತ್ತೆ. ಸೊ 5 ವರ್ಷ, 8 ವರ್ಷ, 10 ವರ್ಷ ಹಿಂಗ್ ಮಾಡ್ತು ಅಂತಂದ್ರೆ ಅದು ಆಟೋಮ್ಯಾಟಿಕ್ಕು ಈ ಲ್ಯಾಕ್ ಆಫ್ ಟೀಚರ್ಸ್ ಸಮಸ್ಯೆ ಏನಾಗುತ್ತೆ, ಅದು ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಅದು ಕಡಿಮೆ ಆಗಲ್ಲ. ನೋಡಿ ಇದೇ ಪ್ಯಾರಾಗ್ರಾಫ್ ಹೇಳ್ತಾರೆ ನೋಡಿ ಇಲ್ಲಿ, ಅತಿಥಿ ಶಿಕ್ಷಕರು ಬಿಟ್ಟರು ಕೂಡ 19,000 ಶಿಕ್ಷಕರು ಹುದ್ದೆಗಳು ಖಾಲಿ ಅಂತ ಹೇಳ್ತಾರೆ. ಈಗ 51,000 ಏನ್ ತಗೊಳ್ಬೇಕು ಅಂತ ಮಾಡಿದ್ರೆ ಗೆಸ್ಟ್ ಟೀಚರ್ಸ್ ಆಲ್ಮೋಸ್ಟ್ 51,000ನು ಫಿಲ್ ಆಗದೆ ಇರ್ಬೋದು ಕೆಲವೊಂದು ಕಡೆ ಎಲ್ಲ, ಕೆಲವು ಭಾಗದಲ್ಲಿ ಬರದೇ ಇರ್ಬೋದು. ಏನೋ ಸಮಸ್ಯೆಗಳಾಗಿ ಇಂಟೀರಿಯರ್ ಪ್ಲೇಸಸ್ ಆಗ್ಬಿಟ್ರೆ ಕೆಲವು ಕಡೆ ಎಲ್ಲ ಅವರು ಆ ಕಡೆ ಹೋಗೋದೇ ಇಲ್ಲ, ಸುಮ್ಮನೆ ಸಮಸ್ಯೆಗಳಾಗುತ್ತೆ ಅಂತ. ಈಗ ಅಷ್ಟು ಪ್ರಮಾಣದಲ್ಲಿ ಸಂಖ್ಯೆಯಲ್ಲಿ ಎಲ್ಲವೂ ಫುಲ್ಫಿಲ್ ಆಗ್ಬಿಟ್ರೆ ಗೆಸ್ಟ್ ಟೀಚರ್ಸ್ ಹುದ್ದೆಗಳು ಅಂತ ಅನ್ಕೊಳ್ಳೋಕ್ಕೂ ಆಗಲ್ಲ ಅದು. ಕಾಯಂ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲು ಸಾಧ್ಯವಾದ ಕಾರಣ ಶಿಕ್ಷಣ ಇಲಾಖೆಯು ಕಳೆದ ವರ್ಷ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಸೇರಿ ಸುಮಾರು 43,000 ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿತ್ತು. ಅದರ ಹೊರತಾಗಿಯೂ ಸುಮಾರು 19,000 ಹುದ್ದೆಗಳು ಖಾಲಿ ಉಳ್ಕೊಂಡಿವೆ. ಈಗಲೂ ಅದೇ ಕತೆ ಈಗ. ಸೊ ಹಾಗಾಗಿ ನೋಡಿ, ಇಲ್ಲಿ ಹೇಳ್ತಾರೆ, ಇಲ್ಲಿ SSLC ಫಲಿತಾಂಶದಲ್ಲಿ ಕೂಡ ಕೆಲವೊಂದು ಸರ್ಕಾರಿ ಶಾಲೆಗಳು ಹಿಂದೆ ಇದೆ, ಅಂದ್ರೆ ಸರಿಯಾದ ರೀತಿಯಾದಂಥ ಪರ್ಸೆಂಟೇಜ್ ಬಂದಿಲ್ಲ, ಅಂದ್ರೆ ಕುಂಠಿತ ಆಗಿದೆ ಫಲಿತಾಂಶ ಅಂತ. The reason behind ಅಂದ್ರೆ ಸೊ ಟೀಚರ್ಸ್ ಅನ್ನ ಪ್ರೊವೈಡ್ ಮಾಡ್ತಾ ಇಲ್ಲ, ಇದೇ ದೊಡ್ಡ ಸಮಸ್ಯೆ. ಸೊ ಟೀಚರ್ಸ್ ಇಲ್ಲ ಅಂದ್ರೆ ಸೊ ರಿಸಲ್ಟ್ ಹೇಗೆ ಬಿಲ್ಡ್ ಆಗ್ಲಿಕ್ಕೆ ಸಾಧ್ಯ ಆಗತ್ತೆ? ಸಾಧ್ಯನೇ ಆಗಲ್ಲ ಅದು. ಹಾಗಾಗಿ ಇದ್ರ ಬಗ್ಗೆ ಆಲ್ರೆಡಿ ನಿಮ್ಗೆ ಹೇಳಿದೀನಿ, ಸುಮಾರು ಹತ್ತತ್ರ 5.5 ಶಾಲೆಗಳಲ್ಲಿ ಒಬ್ಬರೇ ಟೀಚರ್ಸ್ ಇದ್ದಾರೆ. ಇಡೀ ಸ್ಟೇಟಲ್ಲಿ ಇರ್ತಕ್ಕಂಥ ಸುಮಾರು 5.5 ಸ್ಕೂಲ್ಸ್ ಅಲ್ಲಿ ಒಬ್ಬರೇ ಟೀಚರು. ಹೆಂಗೆ ಮೇಂಟೈನ್ ಮಾಡ್ಲಿಕ್ಕಾಗತ್ತೆ ಅವರು? ಆ ಮಕ್ಕಳ ಕತೆ ಏನು ಅಂತ. ಒಬ್ಬರೇ ಒಂದೇ ಮಗು ಇರಲಿ ಅಥವಾ ಇಬ್ಬರೇ ಮಕ್ಳು ಇರಲಿ, 10 ಜನ ಇರಲಿ, ಹಿಂಗೆ ಅದನ್ನೆಲ್ಲ ಮೇಂಟೈನ್ ಮಾಡ್ಲಿಕ್ಕಾಗತ್ತೆ, ಮ್ಯಾನೇಜ್ ಮಾಡ್ಲಿಕ್ಕಾಗತ್ತೆ? ಈಗ HM ಅವರೇ ಇರ್ತಾರೆ ಅಲ್ಲಿ, ಅಡುಗೆದೆಲ್ಲ ಅವರೇ ತಲೆಗೆಡಿಸ್ಕೊಳ್ಬೇಕು, ಮೀಟಿಂಗ್ ಅಜೆಂಡಾಗಳು ಅವರೇ ಪ್ರಿಪೇರ್ ಮಾಡಬೇಕು, ಟ್ರೈನಿಂಗ್ ಇದ್ರೆ ಅವರೇ ಹೋಗ್ಬೇಕಾಗತ್ತೆ. ಈ ಮಧ್ಯದಲ್ಲಿ ಪಾಠ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ರಿಸಲ್ಟ್ ಅಪ್ ಹೆಂಗಾಗುತ್ತೆ, ಇವೆಲ್ಲ ಮ್ಯಾಟ್ರ್ ಆಗುತ್ತೆ. ಸೊ ಹಾಗಾಗಿ ನೋಡಿ, ಕೊನೆಯದು ಒಂದು ಸ್ಟೇಟ್ಮೆಂಟು ಎಜುಕೇಶನ್ ಮಿನಿಸ್ಟರ್ ಅವರು ಹೇಳಿರುವಂಥದ್ದು, ನಾನು ಅವಾಗಲೇ ಹೇಳಿದ್ನಲ್ಲ ಆರಂಭದಲ್ಲಿ, ಇಂಟರ್ನಲ್ ರಿಸರ್ವೇಷನ್ಸ್ ಸಮೀಕ್ಷೆ ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಆಗಿ ವರದಿ ಬಂತು ಅಂದ್ರೆ ನಮ್ಮ ಇಮಿಡಿಯೇಟ್ ಸಿದ್ಧತೆಯನ್ನು ಮಾಡ್ತೀವಿ ಅಂತ ಹೇಳಿದರೆ ಮಧು ಬಂಗಾರಪ್ಪನವರು. ಗೊತ್ತಿಲ್ಲ ಅದೆಷ್ಟರ ಮಟ್ಟಿಗೆ ಅವರು ಸಿದ್ಧತೆ ಮಾಡಿಕೊಂಡು ಬಹಳ ಬೇಗ ನೋಟಿಫಿಕೇಶನ್ ಮಾಡ್ತಾರೆ ಅಂತ. ಬಟ್ ಎನಿಹೌ ಅವರ ಹೇಳೋ ಪ್ರಕಾರವಾಗಿ ಅವರ ಎಲ್ಲ ಮಾತುಗಳನ್ನ ಮೀಡಿಯಾದಲ್ಲಿ ಏನು ಹೇಳ್ತಾ ಇದ್ದಾರೆ ಎಲ್ಲವನ್ನ ಸೊ ನಿಮಗೆ ನಮ್ಮ ವಾಹಿನಿ ಮುಖಾಂತರವಾಗಿ ಬಿತ್ತರಪಡಿಸ್ತಾ ಇದೀವಿ. ಅವ್ರು ಏನೇನು ಹೇಳ್ತಾರೆ ಎಲ್ಲೆಲ್ಲಿ ಹೋಗಿ ಎಲ್ಲವನ್ನ, ಸೊ ಅವ್ರು ಏನು ಹೇಳ್ತಾರೆ ಹಂಗೆಲ್ಲವೂ ಆಗ್ಬಿಟ್ರೆ ಎಲ್ಲ ಟೀಚರ್ ಆಸ್ಪಿರೆಂಟ್ಸ್ಗೂ ಒಳ್ಳೇದಾಗುತ್ತೆ. ಸಾಧ್ಯವಾದಷ್ಟು ಬೇಗ ನೋಟಿಫಿಕೇಶನ್ ಆಗಲಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ 2022ರಲ್ಲಿ GPT exam ಏನು ಕಾಲ್ಫರ್ ಆಗಿ ಪಾಪ ಇನ್ನೊಂದು 1000ಕ್ಕೂ ಹೆಚ್ಚು ಮಂದಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಆಗಿಲ್ವೋ ಅದು ಕೋರ್ಟ್ ಕೇಸೆಲ್ಲ ಕ್ಲಿಯರ್ ಆಗಿ ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸೊ ಈ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದ.